ಹಾಯ್, biggboss ಲೈವ್ ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಬಿಗ್ ಬಾಸ್ನಲ್ಲಿ ಈಗ ವಾರದ ಮೂರನೇ ಟಾಸ್ಕ್ನು ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕ್ನಲ್ಲಿ ಗೆದ್ದಂಥ ತಂಡ ಯಾವುದು, ಗೆದ್ದಿದ್ದೋ ಯಾರು, ಏನಾಗ್ತಿದೆ ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡು, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ ಯಾವುದೋ ಒಂದು ಹೊಸ ವಿಡಿಯೋ ಮಾಡೋದು ಕೂಡ ಕ್ವಿಕ್ಕಾಗಿ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಈ ಒಂದು ಸೀಸನ್ 12ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ನೀವು ನೋಡ್ತಾ ಇದ್ದೀರಾ ಈ ರೀತಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನ ನೇಮ್ ನನಗೂ ಕೂಡ ಗೊತ್ತಾಗಿಲ್ಲ, ಏಕೆಂದರೆ ಆ ಟೈಮ್ನಲ್ಲಿ ಸೌಂಡನ್ನ ಮ್ಯೂಟ್ ಮಾಡಿರ್ತಾರೆ. ಈ ಟೀಮ್ನಲ್ಲಿ ಬರೀ ಒಂಟಿ ಟೀಮ್ ಏನಿದೆ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ. ಯಾರು ಗೆಲ್ತಾರೆ ಅವರು ಡೈರೆಕ್ಟ್ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಈ ಒಂದು ಟಾಸ್ಕ್ನಲ್ಲಿ ಒಂಟಿ ಟೀಮ್ನ ಸದಸ್ಯರು ಮಾತ್ರ ಆಟ ಆಡ್ತಾ ಇದ್ದಾರೆ. ಮಲ್ಲವ್ವ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು ಮತ್ತು ಡಾಗ್ ಸತೀಶ್ ಹಾಗೂ ಧನುಷ್, ಇಷ್ಟು ಜನ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಈ ಒಂದು ಟಾಸ್ಕ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ತುಂಬಾ ಇದ್ದಾವೆ. ಈ ಅಲ್ಲಿ ಕೊಟ್ಟಿರುವಂಥ ಪೆಡಸ್ಟಲ್ ಏನಿದ್ದಾವೆ, ಆ ಒಂದು ಪೆಡಸ್ಟಲ್ಗಳನ್ನ ಆ ಒಂದು ಹಲಗೆಯ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ನಡ್ಕೊಂಡೋಗಿ ಆ ಒಂದು ಹಲಗೆ ಮೇಲೆ ಇಡಬೇಕಾಗಿರುತ್ತೆ. ಯಾರು ಅವ್ರು ಕೊಟ್ಟಿರುವಂತಹ ಪೆಡಸ್ಟಲ್ಗಳನ್ನ ಪೂರ್ತಿ ಬ್ಯಾಲೆನ್ಸ್ ಮಾಡ್ತಾ ಆ ಒಂದು ಹಲಗೆ ಮೇಲೆ ಇಟ್ಟು ಕೆಳಗಡೆ ಇಳಿತಾರೆ, ಅವರು ವಿನ್ನರ್ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರ ಮಧ್ಯೆ ಒಂದು ಗೊಂದಲ ಉಂಟಾಗಿದೆ. ಗೊಂದಲ ಉಂಟಾಗಿ ಈ ಒಂದು ಟಾಸ್ಕ್ನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದಾರೆ. ಸೊ ಉಸ್ತುವಾರಿನೂ ಕೂಡ ಕರೆಕ್ಟಾಗಿ ಮಾಡಿಲ್ಲ, ಆದ್ದರಿಂದ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದಾರೆ. ಬಟ್ ಇದರಲ್ಲಿ ಹೇಳಬೇಕು ಅಂತಂದರೆ ಮಲ್ಲವ್ವ ಮಾತ್ರ ತುಂಬ ಚೆನ್ನಾಗಿ ಆಡಿದ್ದಾರೆ. ಹೌದು ಗೈಸ್, ಮಲ್ಲವನ ಎಫರ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಒಂದು ಟಾಸ್ಕ್ನ ನೋಡಿದ್ರೆ ನೀವಂತೂ ಮಲ್ಲವನಿಗೆ ಫ್ಯಾನ್ ಆಗೋದು ಪಕ್ಕ ಅಂತ ಹೇಳ್ಬೋದು. ಏಕೆಂದರೆ ಈ ಒಂದು ಏಜ್ನಲ್ಲಿ ಈ ರೀತಿ ಟಾಸ್ಕ್ ಆಡ್ತಾರೆ ಅಂತ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಲ್ಲಿರುವಂತಹ ಯಂಗ್ ಬಾಯ್ಸ್ ಅಂದರೆ ಬಿಸಿ ರಕ್ತದ ಹುಡುಗರ ಜೊತೆ ಈ ಮಟ್ಟಿಗೆ ಕಾಂಪೀಟ್ ಮಾಡ್ತಾರೆ ಅಂತ ನಾವು ಕೂಡ ಅಂದ್ಕೊಂಡಿರ್ತಿಲ್ಲ. ಆ ಮಟ್ಟಿಗೆ ಕಾಂಪೀಟ್ ಮಾಡಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಬಟ್ ಅದೃಷ್ಟ ಇಲ್ಲ ಅಂತ ಅನಿಸುತ್ತೆ. ಈ ಒಂದು ಟಾಸ್ಕ್ ಏನಿದೆ ಅದನ್ನ biggboss ಅವರು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಉಸ್ತುವಾರಿ ಏನಿದ್ದಾರೆ ಅವರು ಕರೆಕ್ಟಾಗಿ ಡಿಸಿಷನ್ ಕೊಟ್ಟಿಲ್ಲ, ಯಾರು ವಿನ್ನರು ಅಂತ ಹೇಳಿಲ್ಲ. ಸೊ ಅದರಿಂದ ಯಾರೂ ಕೂಡ ಒಪ್ಕೋತಾ ಇಲ್ಲ. ಆದ್ದರಿಂದ ಇದು 100% ಈ ಒಂದು ಟಾಸ್ಕ್ ಡಿಸ್ಕ್ವಾಲಿಫೈ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಉಸ್ತುವಾರಿಗಳು ಕರೆಕ್ಟಾಗಿ ಮಾಡಿಲ್ಲ, ಅಲ್ಲಿರುವಂತಹ ಸದಸ್ಯರು ಎಲ್ಲರೂ ಕೂಡ ತುಂಬಾ ಮಾತಾಡ್ತಾ ಇರ್ತಾರೆ. ಈ ವಾರ ಪಂಚಾಯತಿಯಲ್ಲಿ ಎಲ್ಲರೂ ಕೂಡ kicchasudeep ಅವರು ಬೈದು ಬೆಂಡೆತ್ತದಂತೂ ಪಕ್ಕ ಅಂತಲೇ ಹೇಳ್ಬೋದು. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ತಿಳಿಸ್ಕೊಡಿ, ಆಗ ಮತ್ತು ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಮಾಡ್ತೀರಾ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.